ಹೊಸಕೋಟೆ ನಗರದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಗರಸಭೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪೌರಕಾರ್ಮಿಕರ ದಿನ ಕಾರ್ಯಕ್ರಮವನ್ನು ಶಾಸಕ ಶರತ್ ಬಚ್ಚೇಗೌಡ, ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್, ನಗರಸಭೆ ಪೌರಾಯುಕ್ತ ನೀಲಲೋಚನ ಪ್ರಭು ಸೇರಿದಂತೆ ಹಲವಾರು ಗಣ್ಯರು ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಬಿಎಂಆರ್ಡಿಎ ಅಧ್ಯಕ್ಷ ಕೇಶವಮೂರ್ತಿ, ನಗರಸಭೆ ಸದಸ್ಯರಾದ ಗೌತಮ್, ರೋಷನ್, ಸೋಮಶೇಖರ್, ವೆಂಕಟೇಶ್, ನಗರಸಭೆ ನಾಮನಿರ್ದೇಶಿತ ಸದಸ್ಯರಾದ ನಾಗರಾಜ್, ಗಣೇಶ್, ರಮಾದೇವಿ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ್ ಗೌಡ, ಬಿಎಂಆರ್ಡಿಎ ಸದಸ್ಯ ಡಾಕ್ಟರ್ ಎಚ್ಎಂ ಸುಬ್ಬರಾಜು, ಮುಖಂಡರಾದ ಶಿವಾನಂದ್, ಡಾಕ್ಟರ್ ಸಿ ಜಯರಾಜ್, ವೆಂಕಟೇಶ್, ವರ್ಧಾಪುರ ಆನಂದ್, ಗಂಗರಾಜು, ಕೋಳಿರಾಜಣ್ಣ, ಜಿಟಿ ಕೇಬಲ್ ಮೋಹನ್, ಬಚ್ಚಣ್ಣ ಸೇರಿದಂತೆ ಹಲವಾರು ಗಣ್ಯರು ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿ, ನಗರವನ್ನು ಸ್ವಚ್ಛತೆ ಮಾಡುವ ದೃಷ್ಟಿಯಿಂದ ಪೌರಕಾರ್ಮಿಕರು ಅವಿರತವಾಗಿ ಶ್ರಮಿಸುತ್ತಿದ್ದು, ಅವರ ಒಂದು ಸೇವೆಯನ್ನು ಸ್ಮರಿಸುವ ದಿನವನ್ನಾಗಿ ಪೌರಕಾರ್ಮಿಕರ ದಿನಾಚರಣೆಯನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ಪ್ರಮುಖವಾಗಿ ನಗರ ಸ್ವಚ್ಛತೆ ದೃಷ್ಟಿಯಿಂದ ಪೌರಕಾರ್ಮಿಕರ ಜೊತೆಗೆ ನಾಗರಿಕರಾದ ನಮ್ಮೆಲ್ಲರ ಕರ್ತವ್ಯ ಕೂಡ ಇದ್ದು, ರಸ್ತೆ ಬದಿಯಲ್ಲಿ ಕಸ ಬಿಸಾಡುವುದನ್ನು ಬಿಟ್ಟು ಕಸ ಸಂಗ್ರಹಣೆಗೆ ಬರುವ ವಾಹನಗಳಿಗೆ ನೀಡಬೇಕು. ಇದರಿಂದ ಪೌರಕಾರ್ಮಿಕರ ಕೆಲಸದ ಹೊರೆ ಕೂಡ ತಗ್ಗುತ್ತದೆ. ಪ್ರಮುಖವಾಗಿ ಹೊಸಕೋಟೆ ನಗರವನ್ನು ಸಾಕಷ್ಟು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಒಂದು ಗುರಿಯನ್ನು ಹೊಂದಲಾಗಿದ್ದು, ಪ್ರಮುಖವಾಗಿ ಸಮರ್ಪಕ ಕಸ ವಿಲೇವಾರಿ ಸಹ ಆಗಬೇಕಿದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಜೊತೆಗೆ ಸಮರ್ಪಕ ಕಸ ವಿಲೇವಾರಿಗೂ ಆದ್ಯತೆ ನೀಡಲಾಗುವುದು. ಆದ್ದರಿಂದ ನಾಗರಿಕರ ಸಹಕಾರ ಕೂಡ ಅತ್ಯಗತ್ಯವಾಗಿದೆ. ಪೌರಕಾರ್ಮಿಕರ ಅಭಿವೃದ್ಧಿಗೆ ಎಲ್ಲ ರೀತಿಯ ಸವಲತ್ತುಗಳನ್ನು ಕಲ್ಪಿಸಲಾಗುವುದು ಎಂದು ತಿಳಿಸಿದರು.
ಎರಡನೇ ಒಂದು ಉದ್ದೇಶ, ನಾವು ಹೊಸಕೋಟೆ ನಗರನ ಒಂದು ಮಾದರಿಯಾದಂಥ ನಗರವಾಗಿ ನಾವು ಪರಿವರ್ತನೆ ಮಾಡಬೇಕು ಅಂತಂದ್ರೆ, ಹೊಸಕೋಟೆ ನಗರನ ನಾವು ಒಂದು ಸ್ವಚ್ಛ ನಗರ, ತ್ಯಾಜ್ಯ ಮುಕ್ತ ನಗರ ಇವೆಲ್ಲವನ್ನೂ ಕೂಡ ಮಾಡಬೇಕು ಅಂತಂದ್ರೆ ತಮ್ಮ ಒಂದು ಸಹಕಾರ, ತಮ್ಮ ಒಂದು ಶ್ರಮ ಅತ್ಯಂತ ಪ್ರಮುಖವಾದಂಥದ್ದು. ಆದ್ರಿಂದ ಈ ವೇದಿಕೆ ಮುಖಾಂತರ ನಾನು ತಮ್ಮಲ್ಲೆಲ್ಲ ಈ ಒಂದು ಪೌರಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತವಾಗಿ ಮನವಿ ಮಾಡಿಕೊಳ್ಳುವಂಥದ್ದು ಏನಂತಂದ್ರೆ, 2025-26ನೇ ವರ್ಷ ಹಿಂದೆ ನಾವೆಲ್ಲರೂ ಕೂಡ ಶ್ರಮಿಸಿ ಹೊಸಕೋಟೆ ತಾಲೂಕಿನ ಹೊಸಕೋಟೆ ನಗರನ ಮಾದರಿ ನಗರ ಮಾಡಬೇಕು ಅಂತಂದ್ರೆ ತ್ಯಾಜ್ಯ ಮುಕ್ತ ಮತ್ತೆ ಕಸ ಮುಕ್ತ ನಗರ ಮಾಡಬೇಕು ಅಂತೇಳಿ ತಮ್ಮಲ್ಲೆಲ್ಲ ನಾನು ಕಳಕಳಿಯಾಗಿ ನಾನು ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಈ ಕಾರ್ಯಕ್ರಮನ ಮಾಡಬೇಕು ಅಂದ್ರೆ ಬರೀ ಪೌರ ಕಾರ್ಮಿಕರಿಂದ ಸಾಧ್ಯ ಅಲ್ಲ. ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸೇರ್ಕೊಂಡು ಮಾಡಬೇಕು. ಈಗ ತಾನೇ ಸೋಮಶೇಖರ್ ಅವರು ಮಾತಾಡಬೇಕಾದಾಗ ಅವ್ರು ಹೇಳಿದ್ರು, ಭಾನುವಾರದ ದಿನ ನಾನು ಕೂಡ ನಮ್ಮ ವಾರ್ಡಲ್ಲಿರ್ತಕ್ಕಂಥ ಜನರ ಜೊತೆ ಸೇರ್ಕೊಂಡು ನನ್ನ ವಾರ್ಡಲ್ಲಿರ್ತಕ್ಕಂಥ ವ್ಯಾಪ್ತಿನ ಯಾವ ರೀತಿಯಾಗಿ ನಾನು ಕಸ ಮುಕ್ತ ಮಾಡಕ್ ಸಾಧ್ಯ ಅಂತ ಹೇಳಿ, ಅದೇ ತರದಲ್ಲಿ ನಮ್ಮ ನಗರಸಭೆಯ ಎಲ್ಲಾ ಸದಸ್ಯರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ಳುವಂಥದ್ದು ಏನಂದ್ರೆ, ವಾರದಲ್ಲಿ ಒಂದಿನ ನಾವೆಲ್ಲರೂ ಕೂಡ ನಮ್ಮ ಜೊತೆ ಏನು ಇದ್ದಾರೆ ಸೇರ್ಕೊಂಡು ನಮ್ಮ ವಾರ್ಡ್ಗಳನ್ನೆಲ್ಲ ಕೂಡ ಕಸ ಮುಕ್ತ ಮಾಡುವ ಒಂದು ನಿಟ್ಟಿನಲ್ಲಿ ಪೌರ ಕಾರ್ಮಿಕರ ಜೊತೆ ನಾವು ಕೂಡ ಕೈ ಜೋಡಿಸೋಣ ಅಂತ ಹೇಳಿ ತಮ್ಮನ್ನೆಲ್ಲ ಕೂಡ ನಾನು ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಅವಕಾಶ ಸಿಕ್ಕಿದ್ರೆ ನೋಡು, ಬೆಳಗಾಮಲ್ಲಿ ಏನ್ ಮಾಡಿದ್ದಾರೆ, ಭೂಮಿ ಒಳಗಡೆ ಹಳ್ಳ ಮಾಡಿ ಮೇಲೆ ಸಣ್ಣದಾಗಿ ಕಸದ ಡಬ್ಬಗಳು, ಆ ಕಸದ ಡಬ್ಬದಲ್ಲಿ ಹಾಕಿದ್ರೆ ಭೂಮಿ ಒಳಗಡೆ ಕಸ ಸೇರ್ಕೊಳ್ಳುತ್ತೆ. ಯಾರು ಕೂಡ ಕೈಯಿಂದ ಕಸ ಎತ್ತಬೇಕಾಗಿಲ್ಲ. ಕ್ರೇನ್ ಹಾಕಿ ಕಸ ಎತ್ತಿದ್ರೆ ಕಾಂಪ್ಯಾಕ್ಟ್ ಕಸನ ಅನ್ಲೋಡ್ ಮಾಡ್ತೀನಿ. ಪ್ರಭು ಅವ್ರಿಗೆ ನಾನು ಮೊನ್ನೆ ಮಾತಾಡ್ತಾ ಇದ್ದೆ, ಬೆಳಗಾಂ ಹೋಗಿ ಅಲ್ಲಿ ನಗರಸಭೆ ಅಧ್ಯಕ್ಷರಿದ್ದೀರಾ, ನೀವು ಸ್ಥಾಯಿ ಸಮಿತಿ ಸದಸ್ಯರಿದ್ದೀರಾ, ಬೆಳಗಾಂ ಹೋಗಿ ಅಲ್ಲಿ ಯಾವ ಮಾತ್ರ ಇರಲಿ, ಕಸ ವಿಲೇವಾರಿ ಯಾವ ತರ ಮಾಡ್ತಾರೆ, ಕಸ ಸಂಗ್ರಹಣೆ ಯಾವ ತರ ಮಾಡ್ತಾರೆ, ಬೆಳಗಾಂ ಹೋಗಿ ನೀವು ಒಂದು ಸಣ್ಣದಾಗಿ ಸ್ಟಡಿ ಮಾಡ್ಕೊಂಡು ಬನ್ನಿ. ಆ ಥರದಲ್ಲಿ ನಮ್ಮಲ್ಲಿರ್ತಕ್ಕಂಥ ನಾನು ನೋಡಿದಾಗೆ ಒಂದು ನಾಲ್ಕಾರು ಕಡೆ ಬ್ಲ್ಯಾಕ್ ಸ್ಪಾಟ್ ಅಂದ್ರೆ ಕಸ ಹಾಕಂತದ್ದು. ಇವಾಗ ಸಹಜವಾಗಿ ನಮ್ಮ HKTC ಹಾಕ್ತಾರೆ. ಈಗ ನಮ್ಮ ಆಕಾಶವಾಣಿಯಿಂದ ಹಾಕಂತದ್ದು ಹಾಕಿದ್ದಾರೆ. ದೊಡ್ಡ ಕೆಲಸದಲ್ಲಿ ನಾವು ನೋಡಿದ್ವಿ. ಇವತ್ತು ಪೌರ ಕಾರ್ಮಿಕರ ಕೈಯಲ್ಲಿ ಕಸ ಮುಟ್ಸಕ್ಕೆ ನಮ್ಗೆ ಯಾರಿಗೂ ಮನಸ್ಸಿಲ್ಲ, ಯಾರು ಕೂಡ ಅದನ್ನ ಮುಟ್ಬಾರ್ದು. ನಮ್ಮ ಉದ್ದೇಶ ಕೂಡ ಇರುವಂತದ್ದು ನೇರವಾಗಿ ಕಸ ಹಾಕಿದ್ರೆ ಅದು ಕಾಂಪ್ಯಾಕ್ಟ್ ಅಲ್ಲಿ ಹೋಗ್ಬೇಕು. ಆದ್ರಿಂದ ಒಂದು ಕಸ ವಿಂಗಡಣೆ, ಒಣ ಕಸ, ಹಸಿರು ಕಸ ನಾವು ಮಾಡ್ಸೇ ಮಾಡ್ಸೋಣ. ಅದನ್ನ ಅರಿವು ಮೂಡ್ಸೋಕ್ಕೋಸ್ಕರ ಇವತ್ತು ಮುಗಿಸ್ಬಿಡ್ತೀವಿ. ಅದರಿಂದ ಫಸ್ಟ್ ನಾವು ಒಂದು ಅಧ್ಯಯನ ಮಾಡ್ಕೊಂಡು ಬಂದು ಕಸ ಹಾಕೋದು ಬ್ಲ್ಯಾಕ್ ಸ್ಪಾಟ್ಸ್ ನೋಡಿ. ಅದ್ರ ಜೊತೆಗೆ ಕಸ ಮುಕ್ತ ಆಗ್ಬೇಕಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಕೂಡ ಅರಿವು ಮೂಡಿಸ್ಬೇಕು. ಕಸ ವಿಲೇವಾರಿ ಯಾವ ತರ ಮಾಡ್ಬೇಕು, ಏನೇನ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಒಣ ಕಸ ಹೆಂಗ್ ಹಾಕ್ಬೇಕು, ಹಸಿ ಕಸ ಹೆಂಗ್ ಹಾಕ್ಬೇಕು ಅಂತ ಹೇಳಿ. ಆ ಒಂದು ನಿಟ್ಟಿನಲ್ಲಿ ಒಂದು NGO ಹತ್ರ ಈ ಕಡೆ ನಾನು ಮಾತಾಡಿದ್ದೀನಿ. ಆ NGO awareness camp, awareness ಜೊತೆಗೆ ನಮ್ಗೆ ಯಾವ ತರ ಸಹಾಯ ಮಾಡ್ಬೇಕು ಅಂತ ಹೇಳಿ ಆ NGO ಸುಮಾರು 2ರಿಂದ 3 ಕೋಟಿ ರೂಪಾಯಿಯಷ್ಟು ಹೊಸಕೋಟೆ ತಾಲೂಕಿಗೆ ನಗರನ ಸ್ವಚ್ಛ ಮಾಡೋಕ್ಕೋಸ್ಕರ ಅವ್ರು ನಮ್ಮ ಜೊತೆ ಸೇರ್ಕೊಂಡು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ.